ಅವ್ರಿಗೊಂದು ಮೈಕ್ ಕೊಡಿ.
ಹಾ, ಕೊಡ್ತೀವಿ ಸರ್.
ಫಸ್ಟ್ ಲೈನ್ ಹೇಳಿ.
ನಿದ್ದೆ ಬರಂಗಿಲ್ಲ, ನಿದ್ದೆ ನಿದ್ದೆ ಬರಂಗಿಲ್ಲ.
ಇಂಡಸ್ಟ್ರಿಗೆ ಬಂದ್ಮೇಲೆ ನಿದ್ದೆ ಮಾಡಂಗಿಲ್ಲ. ಸೆಕೆಂಡು,
ಉಲ್ಟಂ ಪಲ್ಟ ಆಗಿ ಉಲ್ಟಿ ಹೊಡೆದ್ರು ಬರಂಗಿಲ್ಲ.
ಅದನ್ನ ಕೆಲವರು ಮಾಡಿಸ್ತಾರೆ, ನಮ್ಗೆ ತೊಂದರೆ ಇಲ್ಲ. ರಿಲೀಸ್ ಮಾಡಿದ್ಮೇಲೆ ಮಾಡಿಸ್ತಾ ಇರ್ತಾರೆ. ನೆಕ್ಸ್ಟ್ ಅಪ್ಪ,
ದಬ್ಬಾಯಿಸ್ಕೊಂಡ್ ಬಿರಿಯಾನಿ ಬಾರ್ಸಿದ್ರು ಬರಂಗಿಲ್ಲ.
ಬಿರಿಯಾನಿ ಅಂತೇಳಿ ಸೆಟ್ ಹಾಕಿ ಕೊಡ್ತಾರೆ ಅಷ್ಟೇ, ಅದ್ರಲ್ಲಿ ಏನು ಇರಲ್ಲ. ಸುಮ್ಮನೆ ಒಂದು ಮೊಟ್ಟೆ ಇಟ್ಟಿರ್ತಾರೆ, ಎರಡು ಒಣಗೋಗಿರೋದು ಎರಡು ಕೋಳಿ ಕಾಲು ತುರ್ಕಿರ್ತಾರೆ ಅಷ್ಟೇ. ಬಟ್ ಬಿರಿಯಾನಿ ತಿನ್ನಿ ಅಂತಾರೆ. ಆಮೇಲೆ ಅದಾದ್ಮೇಲೆ ಏನೋ ಇದೆಯಲ್ಲ,
ನಿದ್ದೆ ಬರಂಗಿಲ್ಲ, ನಿದ್ದೆ ನಿದ್ದೆ ಬರಂಗಿಲ್ಲ.
ಅದು ಇವ್ರದ್ದು ಲೈನ್ಸ್.
ಯಾವುದು ನಿಮ್ದು ಯಾವ್ದಪ್ಪ?
ಬಿಯರ್ ಪಿಯ ಡೋಲೋ ಖಾಯ ಆದ್ರೂ ನಿದ್ದೆ ಬರಂಗಿಲ್ಲ.
ಬಿಯರ್, ನಾವು ಬಿಯರ್ ಹಾರ್ಡ್ ಡ್ರಿಂಕ್ಸೇ ಹೊಡೆಸ್ಬಿಡ್ತಾರೆ ಯಾಮಾರಿದ್ರೆ ಅಲ್ಲಿ.
ಡೈರೆಕ್ಟ್
ಡೋಲೋ ಬೇಕಾಗೇ ಇಲ್ಲ. ಆ ಅನಾಸಿನ್ನು, ಸ್ಯಾರಿಡಾನು, ಬೇರೆ ಯಾವ್ದಿದ್ರು ಕೊಡ್ತಾರೆ, ಅದ್ರ ಬಗ್ಗೆನೂ ತೊಂದರೆ ಇಲ್ಲ. ನೆಕ್ಸ್ಟ್ ಅವ್ರ ಬಾದ್ಮೆ
ಹ್ಯಾಪಿ ಎಂಡಿಂಗ್ ಮಾಡ್ಸಾಯ್ತು ಆದ್ರೂ ನಿದ್ದೆ ಬರಂಗಿಲ್ಲ. ಹ್ಯಾಪಿ ಎಂಡಿಂಗ್ ಮಾಡ್ಸಾಯ್ತು ಆದ್ರೂ ನಿದ್ದೆ ಬರಂಗಿಲ್ಲ.
ನಮ್ಗೆ ಸೆಲ್ಫೇ ಹಾಕ್ಸ್ಬಿಡ್ತಾರೆ ಗಾಂಧಿನಗರದಲ್ಲಿ. ಹ್ಯಾಪಿ ಎಂಡಿಂಗ್ ಮಾಡ್ಕೊಳಂಗೇ ಇಲ್ಲ ನಾವು, ಸೆಲ್ಫ್ ಹಾಕ್ಸ್ ಬಿಟ್ಬಿಡ್ತಾರೆ, ಗೊತ್ತೇ ಆಗಲ್ಲ. ಆ ಸೆಲ್ಫ್ ಎಂಡಿಂಗ್ ಸೆಲ್ಫ್ ಎಂಡಿಂಗ್ ಅನ್ಕೊಂಡು ನಾವು ಹೋಗ್ತಾನೆ ಇರ್ತೀವಿ, ಅದು ಗೊತ್ತೇ ಆಗಲ್ಲ. ಆಮೇಲೆ
ಗಲ್ಲಿ ಗಲ್ಲಿ ಫಿರ್ದಾಲ್ಯ ರೀಲ್ಸು ದೆಗ್ದಾಲ್ಯ ಆದ್ರೂ ನಿದ್ದೆ ಬರಂಗಿಲ್ಲ.
ಕೆಲವ್ರು ಇನ್ನಿಷ್ಟ, ಕೆಲವ್ರು ತೆರೆ ಮೇಲೆ ಬರ್ದವರೆಲ್ಲ ರೀಲ್ಸ್ ಮಾಡಕ್ ಶುರು ಮಾಡ್ತಾರೆ ಗಾಂಧಿನಗರದಲ್ಲಿ ಇನ್ಮೇಲೆ.
ಹಾ.
ಅದು ತೊಂದರೆ ಇಲ್ಲ. ಹಾಡು ತುಂಬಾ ಚೆನ್ನಾಗಿದೆ ಆಕ್ಚುಲಿ.
ಆದ್ರೆ ಇಷ್ಟು ಚೆನ್ನಾಗಿ ಹಾಡು ಪ್ರಮೋಷನ್ ಆಗ್ತಿತ್ತು ಇಲ್ಲೋ, ಒಂದೊಂದ್ ಲೈನು ಕುತ್ಕೊಂಡ್ಬಿಡ್ದೆ ಎಲ್ರೂ ತಲೆಯಲ್ಲೂ. ಅದಕ್ಕೆ ವಿಜಯ್ ಸರ್ ವಿಜಯ್ ಸರೇ ಸಾಟಿ ಅಂತ ಹೇಳೋದು.